ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳಿ ಜಸ್ಟ್ ಏನು ಪಿ ಕೆ ಎಲ್ನ ಆಲ್ ಶೆಡ್ಯೂಲ್ಸ್ಗಳು ಅನೌನ್ಸ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಜಸ್ಟ್ ಒಂದು ಅರ್ಧ ಗಂಟೆ ಮೊದಲೇದಾಗಿ ಪ್ರೋ ಕಬಡ್ಡಿ ಅಫಿಷಿಯಲ್ ಅಕೌಂಟಿಂದ ಕನ್ಫರ್ಮಿಟಿನ ಕೊಟ್ಟಿದೆ. ಅದು ಕೂಡ ಎಲ್ಲೆಲ್ಲಿ ನಾಲ್ಕು ವೆನ್ಯೂಸ್ಗಳನ್ನ ಮಾಡಿರೋದು, ಅದು ಯಾವ್ಯಾವ ವೆನ್ಯೂಸ್ಗಳು, ಅದೇ ರೀತಿ ಯಾವ ಡೇಟಿಂದ ಸ್ಟಾರ್ಟ್ ಆಗ್ತದೆ, ಅದೇ ರೀತಿಯಾಗಿ ಓಪನಿಂಗ್ ಮ್ಯಾಚ್ ಥ್ರಿಲ್ಲರ್ ಹಾಕೊಂಡಿರೋದು ಯಾಕೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮೇನ್ ಹಾಕೊಂಡು ಶೆಡ್ಯೂಲಲ್ಲಿ ಎಷ್ಟು ಮ್ಯಾಚಸ್ಗಳಿರೋದು, ಮೇನ್ ಹಾಕೊಂಡು ನಾಲ್ಕು ವೆನ್ಯೂಸ್ಗಳಲ್ಲಿ ಈ ಬಾರಿಯ ಪ್ರೋ ಕಬಡ್ಡಿ ಮ್ಯಾಚಸ್ಗಳಾಗ್ತಿರೋದು ಅಂತಲೇ ಹೇಳ್ಬೋದಾಗಿದೆ. ಅದು ಎಲ್ಲೆಲ್ಲಿ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಆಗಿ ಹೋಗೋದಾದ್ರೆ ಮೊದಲಾಗಿ ನಾಲ್ಕು ವೆನ್ಯೂಸ್ಗಳು ಯಾವ್ಯಾವುದು ಅಂತ ಹೇಳಿದರೆ ವಿಜಾಕ್, ಜೈಪುರ್, ಡೆಲ್ಲಿ, ಅದೇ ರೀತಿಯಾಗಿ ನನ್ನ ಪ್ರಕಾರ ಅನಿಸ್ತಾ ಇರೋ ಮಟ್ಟಿಗೆ ಮೂರು ವೆನ್ಯೂಸ್ ಆಯಿತು. ಅದೇ ರೀತಿ ಚೆನ್ನೈನ ಕೆಳಗಡೆ ಇಟ್ಟಿರೋದು. ನಾಲ್ಕು ವೆನ್ಯೂಸ್ಗಳಲ್ಲಿ ಆಗ್ತಾ ಇದೆ ಈ ಬಾರಿಯ ಪ್ರೋ ಕಬಡ್ಡಿ ಅಂತಲೇ ಹೇಳ್ಬೋದು. ಅದೇ ಯಾವ್ಯಾವ್ದು ಅಂತ ಹೇಳಿದ್ನಲ್ಲ, ವಿಜಾಕ್, ಜೈಪುರ್, ಚೆನ್ನೈ, ಅದೇ ರೀತಿಯಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಡೆಲ್ಲಿ, ಒಂದು ನಾಲ್ಕು ವೆನ್ಯೂಸ್ಗಳಲ್ಲಿ ಆಗ್ತಾ ಇದೆ ಈ ಬಾರಿಯ ಪ್ರೋ ಕಬಡ್ಡಿ ಲೀಗ್ನ ಮ್ಯಾಚಸ್ಗಳು ಅಂತಲೇ ಹೇಳ್ಬೋದಾಗಿದೆ. ಮೊದಲನೇದಾಗಿ ಶೆಡ್ಯೂಲ್ಸ್ ಫಿಕ್ಚರ್ಸ್ಗಳು ಯಾವ ರೀತಿ ಇದೆ, ಸೀಸನ್ ಟ್ವೆಲ್ನ ಫಿಕ್ಚರ್ಸ್ಗಳು ಎಲ್ಲೆಲ್ಲಿ ಯಾವ್ಯಾವ ರೀತಿ ಆಗ್ತಿದೆ ಅಂತ ಕೇಳೋ ಮೊದಲೇದಾಗಿ ವಿಜಾಕ್ ರಾಜೀವ್ ಗಾಂಧಿ ಇಂಡೋರ್ ಸ್ಟೇಡಿಯಮಲ್ಲಿ ಆಗ್ತಿರೋದು ನೋಡೋದಾದರೆ ಫಸ್ಟ್ ಮ್ಯಾಚ್ ಆಗ್ತಾ ಇರೋದು ಇಲ್ಲಿ ಮೇನ್ ಹಾಕೊಂಡು ತೆಲುಗು ಟೈಟನ್ಸ್, ಅದೇ ರೀತಿ ತಮಿಳ್ ತಲೈವಾಸ್ ಓಪನಿಂಗ್ ಮ್ಯಾಚ್ ಆಗ್ತಿರೋದು. ಸೆಕೆಂಡಲ್ಲಿ ಬುಲ್ಸ್ ವರ್ಸಸ್ ಪುನೇರಿ ಪಲ್ಟನ್ಸ್ ಆಗ್ತಿರೋದು match number two August twenty ನೈನ್ತ್ಗೆ. ಅದೇ ರೀತಿಯಾಗಿ Telugu Titans versus U P Yoddhas match number three August ತರ್ಟಿಗೆ ಆಗ್ತಿರೋದು. Match number four U Mumba versus Gujarat Giants ಆಗ್ತಿರೋದು ಆಗಸ್ಟ್ ತರ್ಟಿಗೆ. ಅದೇ ರೀತಿಯಾಗಿ match number five Tamil Thalaivas versus U Mumba ಆಗ್ತಿರೋದು ಆಗಸ್ಟ್ ತರ್ಟಿ ಒನ್ಗೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ match number six August thirty ಒನ್ಗೆ Bengal Warriors versus Haryana Steelers ಆಗ್ತಾ ಇರೋದು. Match number seven Patna Pirates versus U P Yoddhas ಆಗ್ತಾ ಇರೋದು ಸೆಪ್ಟೆಂಬರ್ ಒನ್ನಕ್ಕೆ. ಅದೇ ರೀತಿ ಮ್ಯಾಚ್ ನಂಬರ್ ಏಯ್ಟ್ ಸೆಪ್ಟೆಂಬರ್ ಒನ್ನಕ್ಕೆ ಪುನೇರಿ ಪಲ್ಟನ್ಸ್ ಅದೇ ರೀತಿಯಾಗಿ ಗುಜರಾತ್ ಜೈಂಟ್ಸ್ ಆಗ್ತಾ ಇರೋದು. Match number nine Dabang Delhi versus Bengaluru Bulls September ಎರಡಕ್ಕೆ ಆಗ್ತಾ ಇರೋದು. Match number ten Jaipur Pink Panthers versus Patna Pirates September ಟೂಗೆ ಆಗ್ತಾ ಇರೋದು. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಹೇಳೋದಾದ್ರೆ ಮ್ಯಾಚ್ ನಂಬರ್ ಹನ್ನೊಂದು Puneri Paltans versus Bengal Warriors September ತ್ರೀಗೆ ಆಗ್ತಾ ಇರೋದು. Match number twelfth Haryana Steelers versus U Mumba September ತ್ರೀಗೆ ಆಗ್ತಾ ಇರೋದು. ಅದೇ ರೀತಿಯಾಗಿ match number thirteen Jaipur Pink Panthers versus Telugu Titans September ಫೋರ್ಗೆ ಆಗ್ತಾ ಇರೋದು. Match number fourteen Puneri Paltans versus Dabang Delhi ಆಗ್ತಾ ಇರೋದು ಸೆಪ್ಟೆಂಬರ್ ಫೋರ್ಗೆ. ಮ್ಯಾಚ್ ನಂಬರ್ ಫಿಫ್ಟೀನ್ ಸೆಪ್ಟೆಂಬರ್ ಫೈವ್ಗೆ you Mumba versus Bengaluru Bulls ಆಗ್ತಾ ಇರೋದು. Next Haryana Steelers versus U P Yoddhas match number sixteen September ಐದಕ್ಕೆ ಆಗ್ತಾ ಇರೋದು. Match number seventeen Patna Pirates versus Bengaluru Bulls September ಆರಕ್ಕೆ ಆಗ್ತಾ ಇರೋದು. Match number eighteenth Tamil Thalaivas versus Gujarat Giants September ಸಿಕ್ಸ್ಗೆ ಆಗ್ತಾ ಇರೋದು. Match number nineteen Bengal Warriors versus Telugu Titans September ಸೆವೆಂತ್ಗೆ ಆಗ್ತಾ ಇರೋದು. Match number twenty Dabang Delhi versus Jaipur Pink Panthers September ಸೆವೆಂತ್ಗೆ ಆಗ್ತಿರೋದು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ನೆಕ್ಸ್ಟಲ್ಲಿ match number twenty one Haryana Steelers versus Bengaluru Bulls September ಏಯ್ತ್ಗೆ ಆಗ್ತಿರೋದು. Match number twenty two Puneri Paltans versus Patna Pirates September ಏಟ್ತ್ಗೆ ಆಗ್ತಿರೋದು. Match number twenty three Dabang Delhi versus Bengal Warriors September ನೈನ್ತ್ಗೆ ಆಗ್ತಾ ಇರೋದು. Match number twenty four Gujarat Giants versus Jaipur Pink Panthers September ನೈನ್ತ್ಗೆ ಆಗ್ತಾ ಇರೋದು. Match number twenty five U Mumba versus Gujarat Telugu Titans September ಟೆಂತ್ಗೆ ಆಗ್ತಾ ಇರೋದು. ಕೊನೆಯ ಶೆಡ್ಯೂಲ್ಸ್ ಮೂರು ಮ್ಯಾಚ್ಗಳು. Match number twenty six U P Yoddhas versus Puneri Paltans September ಟೆಂತ್ಗೆ ಆಗ್ತಾ ಇರೋದು. Match number twenty seven U Mumba versus Patna Pirates September ಲೆವೆಂತ್ಗೆ ಆಗ್ತಾ ಇರೋದು. Match number twenty eight Dabang Delhi versus Gujarat Giants September ಲೆವೆಂತ್ಗೆ ಆಗ್ತಾ ಇರೋದು ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ವಿಜಾಕ್ ರಾಜೀವ್ ಗಾಂಧಿ ಇಂಡೋರ್ ಸ್ಟೇಡಿಯಮಲ್ಲಿ ಆಗ್ತಿರುವಂಥ ಮೊದಲ ಫಿಕ್ಚರ್ಸ್ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ಸೆಕೆಂಡ್ ಫಿಕ್ಚರ್ಸ್ ಜೈಪುರ್ ಕಡೆ ಹೋಗೋದಾದರೆ ಇಂದೋರ್ ಹಾಲ್ ಎಸ್ ಎಮ್ ಎಸ್ ಸ್ಟೇಡಿಯಮಲ್ಲಿ ಆಗ್ತಿರುವಂಥದ್ದು. Match number twenty ninth Jaipur Pink Panthers versus Bengaluru Bulls September ಟ್ವೆಲ್ತ್ಗೆ ಆಗ್ತಾ ಇರೋದು. Match number thirty Tamil Thalaivas versus Bengal Warriors September ಹನ್ನೆರಡಕ್ಕೆ ಆಗ್ತಾ ಇರೋದು. Match number thirty one U P Yoddhas versus Jaipur Pink Panthers September ಹದಿಮೂರಕ್ಕೆ ಆಗ್ತಾ ಇರೋದು. Match number thirty two Puneri Paltans versus Telugu Titans September ಹದಿಮೂರಕ್ಕೆ ಆಗ್ತಾ ಇರೋದು. ಅದೇ ರೀತಿಯಾಗಿ match number thirty thirty three sorry ಮೂವತ್ತ್ಮೂರು Gujarat Giants versus Haryana Steelers ಆಗ್ತಾ ಇರೋದು ಸೆಪ್ಟೆಂಬರ್ ಹದಿನೈದಕ್ಕೆ. ನೆಕ್ಸ್ಟಲ್ಲಿ match number thirty four Bengaluru Bulls versus Telugu Titans September ಹದಿನೈದಕ್ಕೆ ಆಗ್ತಾ ಇರೋದು. Match number thirty five U P Yoddhas versus Bengal Warriors September ಹದಿನಾರಕ್ಕೆ ಆಗ್ತಾ ಇರೋದು. Match number thirty six Tamil Thalaivas versus Bengaluru Bulls September ಹದಿನಾರಕ್ಕೆ ಆಗ್ತಾ ಇರೋದು. Match number thirty seven Telugu Titans versus Dabang Delhi September ಹದಿನೇಳಕ್ಕೆ ಆಗ್ತಾ ಇರೋದು. Match number thirty eight Haryana Steelers versus Patna Pirates September ಹದಿನೇಳಕ್ಕೆ ಆಗ್ತಾ ಇರೋದು. Match number thirty nine Jaipur Pink Panthers versus Bengal Warriors September ಹದಿನೆಂಟಿಗೆ ಆಗ್ತಾ ಇರೋದು. ಮ್ಯಾಚ್ ನಂಬರ್ ನಲವತ್ತು you Mumba versus Puneri Paltans September ಹದಿನೆಂಟಿಗೆ ಆಗ್ತಾ ಇದೆ. ಅದೇ ರೀತಿ match number forty one Puneri Paltans versus Haryana Steelers September ಹತ್ತೊಂಬತ್ತಕ್ಕೆ ಆಗ್ತಾ ಇರೋದು. Match number forty two Tamil Thalaivas versus Telugu Titans September ಹತ್ತೊಂಬತ್ತಿಗೆ ಆಗ್ತಾ ಇರೋದು. Match number forty three Patna Pirates versus Dabang Delhi September ಇಪ್ಪತ್ತಿಗೆ ಆಗ್ತಾ ಇರೋದು. Match number forty four Haryana Steelers versus Tamil Thalaivas September ಟ್ವೆಂಟಿಗೆ ಆಗ್ತಾ ಇರೋದು. Match number forty five Gujarat Giants versus Bengaluru Bulls September ಇಪ್ಪತ್ತೆರಡಕ್ಕೆ ಆಗ್ತಾ ಇರೋದು. Match number forty six Tamil Thalaivas versus U P Yoddhas September ಇಪ್ಪತ್ತೆರಡಕ್ಕೆ ಆಗ್ತಾ ಇರೋದು. Match number forty seven Gujarat Giants versus Telugu Titans September ಇಪ್ಪತ್ತ್ಮೂರಕ್ಕೆ ಆಗ್ತಾ ಇರೋದು. Match number forty eight Jaipur Pink Panthers versus U Mumba September ಇಪ್ಪತ್ತ್ಮೂರಕ್ಕೆ ಆಗ್ತಾ ಇರೋದು. Match number forty nine Bengaluru Bulls versus U P Yoddhas September ಇಪ್ಪತ್ತೈದಕ್ಕೆ ಆಗ್ತಾ ಇರೋದು. Match number fifty Dabang Delhi versus U Mumba September ಇಪ್ಪತ್ತೈದಕ್ಕೆ ಆಗ್ತಾ ಇರೋದು. Match number fifty one Patna Pirates versus Bengal Warriors September ಇಪ್ಪತ್ತೇಳಕ್ಕೆ ಆಗ್ತಾ ಇರೋದು. Match number fifty two Jaipur Pink Panthers versus Tamil Thalaivas September ಇಪ್ಪತ್ತೇಳಕ್ಕೆ ಆಗ್ತಾ ಇರೋದು. ಇದಿಷ್ಟು ಎರಡು ವೆನ್ಯೂಸ್ ವಿಜಾಕ್ ಅದೇ ರೀತಿ ಜೈಪುರ್ನ ವೆನ್ಯೂಸ್ಗಳ ಮ್ಯಾಚಸ್ಗಳಾಗಿತ್ತು. ಅದೇ ರೀತಿ ನೆಕ್ಸ್ಟಲ್ಲಿ ಚೆನ್ನೈನ ಫಿಕ್ಚರ್ಸ್ಗಳು, ಅದು ಕೂಡ S D M T multi purpose indoor ಸ್ಟೇಡಿಯಮಲ್ಲಿ ಆಗ್ತಾ ಇರೋದು ಚೆನ್ನೈಯಲ್ಲಿ. ಅದೇ ರೀತಿಯಾಗಿ match number fifty three U P Yoddhas versus Gujarat Giants September ಇಪ್ಪತ್ತೊಂಬತ್ತಿಗೆ ಆಗ್ತಾ ಇದೆ. Match number fifty four Dabang Delhi versus Haryana Steelers ಇಪ್ಪತ್ತೊಂಬತ್ತು September. Match number fifty five Telugu Titans versus Patna Pirates ಮೂವತ್ತು September. Match number fifty six Bengal Warriors versus Puneri Paltan September ಮೂವತ್ತು. Match number fifty seven Haryana Steelers versus Jaipur Pink Panthers October ಒಂದು. ಅದೇ ರೀತಿಯಾಗಿ match number fifty eight U Mumba versus Tamil Thalaivas October ಒಂದು. Match number fifty nine Puneri Paltans versus Bengaluru Bulls ಎರಡಕ್ಕೆ October. Match number sixty Gujarat Giants versus U Mumba October twelve ಆಗ್ತಾ ಇದೆ. Match number sixty one Dabang Delhi versus U P Yoddha October ಮೂರಲ್ಲಿ. Match number sixty two Tamil Thalaivas versus Haryana Steelers October ಮೂರಲ್ಲಿ. Match number sixty three Puneri Paltans versus Jaipur Pink Panthers October ನಾಲ್ಕಕ್ಕೆ. Match number sixty four Gujarat Giants versus Bengal Warriors October ನಾಲ್ಕಕ್ಕೆ. Match number sixty five U P Yoddha versus Telugu Titans. Match number sixty six Bengaluru Bulls versus Tamil Thalaivas October ಐದು. Match number sixty seven Jaipur Pink Panthers versus Dabang Delhi October ಆರಕ್ಕೆ ಆಗ್ತಾ ಇರೋದು. ಅದೇ ರೀತಿ match number sixty eight U P Yoddha versus Patna Pirates October ಆರಕ್ಕೆ. Match number sixty nine Patna Pirates versus Tamil Thalaivas October ಏಳಕ್ಕೆ. Match number seventy Haryana Steelers versus Dabang Delhi October ಏಳಕ್ಕೆ. Match number seventy one Telugu Titans versus Haryana Steelers October ಎಂಟಕ್ಕೆ. Match number seventy two Puneri Paltans versus U Mumba October ಎಂಟಕ್ಕೆ ಆಗ್ತಾ ಇರೋದು. Match number seventy three Bengal Warriors versus Dabang Delhi October ಒಂಬತ್ತಕ್ಕೆ ಆಗ್ತಾ ಇರೋದು. Match number seventy four Gujarat Giants versus U P Yoddhas October ಒಂಬತ್ತಕ್ಕೆ. Match number seventy five Gujarat Giants versus Dabang Delhi October ಟೆಂತ್ಗೆ ಆಗ್ತಾ ಇರೋದು. Match number seventy six Bengal Warriors versus U Mumba October ಟೆಂತ್ಗೆ ಆಗ್ತಾ ಇರೋದು. Match number seventy seven Bengaluru Bulls versus Jaipur Pink Panthers October ಹನ್ನೊಂದಕ್ಕೆ ಆಗ್ತಾ ಇರೋದು. Match number seventy six seventy eight Tamil Thalaivas versus Puneri Paltans October ಹನ್ನೊಂದಕ್ಕೆ. Match number seventy nine Dabang Delhi versus Puneri Paltans October ಹನ್ನೆರಡಕ್ಕೆ. Match number eighty Bengal Warriors versus Bengaluru Bulls October ಹನ್ನೆರಡಕ್ಕೆ ಆಗ್ತಾ ಇರೋದು. ಅದೇ ರೀತಿಯ ಕೊನೆಯ ಫಿಕ್ಚರ್ಸ್ ಆಗಿರುವಂಥ ಡೆಲ್ಲಿಯ ಫಿಕ್ಚರ್ಸ್ಗಳು ಯಾವ್ಯಾವ ಸ್ಟೇಡಿಯಮಲ್ಲಿ, ಅದೇ ರೀತಿಯಾಗಿ ಯಾವ್ಯಾವ ಮ್ಯಾಚ್ಗಳಾಗ್ತದೆ, ತ್ಯಾಗರಾಜ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸಲ್ಲಿ ಆಗ್ತಿರೋದು. ಡೆಲ್ಲಿಯ ಫಿಕ್ಚರ್ಸ್ಗಳು ಯಾವ ರೀತಿ ನೋಡೋದಾದ್ರೆ, match number eighty one Patna Pirates versus Haryana Steelers October ಹದಿಮೂರಕ್ಕೆ. Match number eighty two U Mumba versus U P Yoddha October ಹದಿಮೂರಕ್ಕೆ. Match number eighty three Patna Pirates versus Gujarat Giants October ಹದಿನಾಲ್ಕಕ್ಕೆ. Match number eighty four U P Yoddhas versus Tamil Thalaivas October ಹದಿನಾಲ್ಕಕ್ಕೆ. Match number eighty five Telugu Titans versus Bengal Warriors October ಹದಿನೈದಕ್ಕೆ. Jaipur Pink Panthers versus Puneri Paltans match number eighty six October ಹದಿನೈದಕ್ಕೆ. Match number eighty seven Gujarat Giants versus Tamil Thalaivas October ಹದಿನೈದಕ್ಕೆ. Match number eighty eight Bengaluru Bulls versus Patna Pirates October ಹದಿನಾರಕ್ಕೆ. Match number eighty nine Telugu Titans versus U Mumba October ಹದಿನಾರಕ್ಕೆ. Match number ninety U P Yoddhas versus Haryana Steelers October ಹದಿನಾರಕ್ಕೆ ಆಗ್ತಾ ಇರೋದು. Match number ninety one Bengal Warriors versus Patna Pirates October ಹದಿನೇಳಕ್ಕೆ. Match number ninety two Tamil Thalaivas versus Dabang Delhi October ಹದಿನೇಳಕ್ಕೆ. Match number ninety three Jaipur Pink Panthers versus U P Yoddhas October ಹದಿನೇಳಕ್ಕೆ. Match number ninety four Bengaluru Bulls versus Dabang Delhi October ಹದಿನೆಂಟಕ್ಕೆ. Match number ninety five Telugu Titans versus Puneri Paltans October ಹದಿನೆಂಟಕ್ಕೆ.
Matches number ninety six Bengal Warriors versus Jaipur Pink Panthers October ಹದಿನೆಂಟಕ್ಕೆ. Match number ತೊಂಬತ್ತೇಳು Telugu Titans versus Gujarat Giants October ಹತ್ತೊಂಬತ್ತಕ್ಕೆ. Match number ninety eight U Mumba versus Haryana Steelers October ಹತ್ತೊಂಬತ್ತಕ್ಕೆ. Match number ninety nine Patna Pirates versus Puneri Paltans October ಹತ್ತೊಂಬತ್ತಕ್ಕೆ. Match number hundred Bengal Warriors versus Tamil Thalaivas October ಇಪ್ಪತ್ತೊಂದಕ್ಕೆ. Match number hundred and one U Mumba versus Jaipur Pink Panthers October ಇಪ್ಪತ್ತೊಂದಕ್ಕೆ. Match number hundred and two Haryana Steelers versus Gujarat Giants October ಇಪ್ಪತ್ತೊಂದಕ್ಕೆ. Match number hundred and three Haryana Steelers versus Telugu Titans October ಇಪ್ಪತ್ತೆರಡಕ್ಕೆ. Match number hundred and four Bengaluru Bulls versus Bengal Warriors October ಇಪ್ಪತ್ತೆರಡಕ್ಕೆ. Match number hundred and five Dabang Delhi versus Patna Pirates October ಇಪ್ಪತ್ತೆರಡಕ್ಕೆ. ಅದೇ ರೀತಿ ಕೊನೆಯದಾಗಿ ತ್ರೀ ಶೆಡ್ಯೂಲ್ಸ್ಗಳು, ಮೂರು matches. Match number hundred and six Bengaluru Bulls versus Gujarat Giants October ಇಪ್ಪತ್ತ್ಮೂರಕ್ಕೆ. Match number hundred and seven U P Yoddhas versus U Mumba October twenty ತ್ರೀಗೆ. Match number hundred and eight Patna Pirates versus Jaipur Pink Panthers October twenty ತ್ರೀಗೆ ಆಗ್ತಿರೋದು ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ನಾಲ್ಕು ವೆನ್ಯೂಸ್ಗಳ ಫಿಕ್ಚರ್ಸ್ಗಳಾಯಿತು. ಯಾವ್ಯಾವುದು ಅಂತ ಹೇಳಿದ್ರೆ ವಿಜಾಕ್, ಚೆನ್ನೈ, ಅದೇ ರೀತಿಯಾಗಿ ಡೆಲ್ಲಿ, ಇದೊಂಥರ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಸಾಲಿಡ್ ಹಾಕೊಂಡಿರೋದು. ಅದೇ ರೀತಿಯಾಗಿ ಜೈಪುರ್, ಜೈಪುರ್, ವಿಜಾಕ್, ಚೆನ್ನೈ, ಇದು ಮೂರು ವೆನ್ಯೂಸ್ಗಳು ಆಯಿತು. ಅದೇ ರೀತಿಯಾಗಿ ಕೊನೆಯದಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಈ ನಾಲ್ಕು ಏನು ಉಂಟಲ್ಲ ವೆನ್ಯೂಸ್ಗಳು, ವಿಜಾಕ್, ಜೈಪುರ್, ಚೆನ್ನೈ ಎಲ್ಲ ಕೂಡ ಸಾಲಿಡ್ ಹಾಕೊಂಡಿರೋದು. ಡೆಲ್ಲಿ ಕಡೆ ನೋಡ್ತಾ ಇರೋದಾದರೆ ವಿಜಾಕ್, ಚೆನ್ನೈ, ಜೈಪುರ್, ಡೆಲ್ಲಿ, ಇದು ನಾಲ್ಕು ವೆನ್ಯೂಸ್ಗಳು ಸಾಲಿಡ್ ಹಾಕೊಂಡು ನನ್ನ ಪ್ರಕಾರ ಅನ್ನಿಸ್ತಾ. ಇದಿಷ್ಟು ಈ ಬಾರಿಯ ಪಿ ಕೆ ಎಲ್ನ ಫಿಕ್ಚರ್ಸ್ಗಳು, ವೆನ್ಯೂಸ್ಗಳು ಎಲ್ಲವನ್ನ ನಾನು ನಿಮಗೆ ತಿಳಿಸ್ಕೊಡಿ, ಎಷ್ಟು ಮ್ಯಾಚಸ್ಗಳು ಇರೋದಂತ. ಅದೇ ರೀತಿ ಪ್ರತಿಯೊಂದು ಟೀಮ್ಸ್ ಕೂಡ ಎಷ್ಟು ಮ್ಯಾಚಸ್ಗಳು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಇದಿಷ್ಟು ಪಿ ಕೆ ಎಲ್ನ ಶೆಡ್ಯೂಲ್ ಬಂದಿರುವಂಥ ಶೆಡ್ಯೂಲ್ನ ಅಪ್ಡೇಟ್ ಆಯಿತು. ನಿಮಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.